ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ ನಾಗು ನೈನ್ ಭಕ್ತಿ ಸಮಾಚಾರ ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮನಿ ಮಂತ್ರ ವಿಷಯದಲ್ಲಿ ನಿಮ್ಮ ಮುಂದೆ ತುಂಬ ಇಂಪಾರ್ಟೆಂಟ್ ಚರ್ಚೆಯೊಂದನ್ನು ತಂದಿದ್ದೀನಿ. ಅದು ಏನು ಅಂದರೆ, ನಾವು ಯೂನಿವರ್ಸ್ಗೆ ಕನೆಕ್ಟ್ ಆಗೋ ವಿಷಯದಲ್ಲಿ ಏನೆಲ್ಲ ಸ್ಟೆಪ್ಸ್ ತಗೋಬೇಕು, ಎಕ್ಸಾಂಪಲ್ಸ್ ವೈಸ್ ಹೇಳ್ತೀನಿ ಇಲ್ಲಿ. ಯಾಕಂದರೆ ಯಾವ ರೀತಿ ಕನೆಕ್ಟ್ ಆದರೆ ನಮಗೆ ರಿಸಲ್ಟ್ ಅನ್ನೋದು ಬೇಗ ಸಿಗುತ್ತೆ, ಎಸ್ಪೆಷಲಿ ಕೆಲಸಗಳಲ್ಲಿ ಆಗಿರಬಹುದು, ಅಥವಾ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇರೋ ಮನಿ ಬಗ್ಗೆ ಆಗಿರಬಹುದು, ಒಂದು ರಿಲೇಷನ್ ಬಗ್ಗೆ ಆಗಿರಬಹುದು. ಈಗಾಗಲೇ ನಾನು ಸುಮಾರು ಎಕ್ಸಾಂಪಲ್ಸ್ನ ಶೇರ್ ಮಾಡಿದ್ದೀನಿ. ಅದರಲ್ಲಿ ವರ್ಕ್ಗೆ ಸಂಬಂಧಪಟ್ಟಿರೋದು, ಅಂದರೆ ಆ ಕಲೆಗೆ ಸಂಬಂಧಪಟ್ಟಿರೋದು ಯಾವ ರೀತಿ ನೀವು ಎಫರ್ಟ್ ಹಾಕಿದ್ರೆ ನಿಮಗೆ ರಿಸಲ್ಟ್ ಸಿಗುತ್ತೆ ಅನ್ನೋದು ಇವತ್ತಿನ ಚರ್ಚೆ. ಜೊತೆಗೆ ಗ್ರಾಭವಿ ನಂಬರ್ ಒಂದು ಇಲ್ಲಿ ಶೇರ್ ಮಾಡ್ತೀನಿ. ಯಾಕಂದರೆ ಸುಮಾರು ಮನಿ ಪ್ರಾಬ್ಲಮ್ಸ್ನ ಫೇಸ್ ಮಾಡ್ತಾ ಇರ್ತಾರೆ. ಅಂದರೆ ಮನಿ ಪ್ರಾಬ್ಲಮ್ಸ್ ಅಂದರೆ ಒಂದು ಕಳೆದ ನಂತರ ಇನ್ನೊಂದು ಇನ್ನೊಂದು ಕಮಿಟ್ಮೆಂಟು ಈ ರೀತಿ ಬರ್ತಾನೆ ಇರ್ತದೆ, ರಿಪೀಟ್ ಆಗ್ತಾನೆ ಇರ್ತದೆ. ಸೊ ಈ ಒಂದು ಸಮಸ್ಯೆಗಳನ್ನ ಅವಾಯ್ಡ್ ಮಾಡೋದಕ್ಕೂ ಗ್ರಾಭವಿ ನಂಬರ್ ಒಂದನ್ನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ವಿಡಿಯೋ ಕೊನೆಯವರೆಗೂ ನೋಡಿ, ನಾಲ್ಕು ಜನಕ್ಕೆ ಈ ನಮ್ಮ ವಿಡಿಯೋನ ಶೇರ್ ಮಾಡೋದಂತೂ ಮರೆಯೋಕೆ ಹೋಗ್ಬೇಡಿ. ಈಗ ಯೂನಿವರ್ಸ್ಗೆ ಕನೆಕ್ಟ್ ಆಗೋ ವಿಷಯದಲ್ಲಿ ಎಕ್ಸಾಂಪಲ್ಸ್ ಒನ್ ಬೈ ಒನ್ ಹೇಳ್ಕೊಳ್ಳೋಣ. ಅಂದರೆ ಫಾರ್ ಎಕ್ಸಾಂಪಲ್ಗೆ ಈಗ ನೀವು ಒಂದು ರೈಟರನ್ನ ನೋಡ್ರಿ, ರೈಟರ್ನ ನೋಡ್ತೀರಾ, ಅವ್ರು ಯಾವಾಗಲೂ ಏನೋ ಒಂದು ಬರಿತಾ ಇರ್ತಾರೆ, ಅವ್ರ ಲೋಕದಲ್ಲಿ ಅವರು ಇನ್ವಾಲ್ವ್ ಆಗೋಗಿರ್ತಾರೆ. ಅವರಾಯಿತು, ಅವರು ರೈಟಿಂಗ್ ಕೆಲಸ ಆಯಿತು ಅಷ್ಟೇ. ಒಂದೊಂದು ಸ್ಕ್ರಿಪ್ಟ್ ಅವ್ರು ಬರಿಬೇಕಾ ಅದನ್ನೇ ಚಿಂತನೆ ಮಾಡ್ತಾ ಇರ್ತಾರೆ. ಅದೇ ಒಂದು ಗಾಯಕನ ನೋಡ್ರಿ, ಹಾಡಾಡೋರ್ನ, ಅವ್ರೇನು ಎಲ್ಲಿ ಕೂತಿದ್ರು ಏನೋ ಒಂದು ಅವ್ರ ರಾಗ ಅವ್ರಿಗೆ ಬಾಯಿಗೆ ಬಂದಿದ್ದೆಲ್ಲ ಹೇಳ್ಕೊತಾ ಇರ್ತಾರೆ. ಅವರು ನೂರು ಜನದಲ್ಲಿದ್ರು ಅವ್ರದೇ ಪ್ರಪಂಚ ಹೇಳ್ಕೊತಾನೆ ಇರ್ತಾರೆ. ಅಂದರೆ ಒಳಗಡೆ ಗುಣಗಾನ ಮಾಡ್ತಾನೆ ಇರ್ತಾರೆ. ಮತ್ತು ಏನೇ ಒಂದು ಕೆಲಸ ಮಾಡೋ, ಈಗ ಸಪೋಸ್ ಡ್ರಾಯಿಂಗ್ ಆಗಿರೋರು ಆಗಿರಬಹುದು, ಅವರು ಅಷ್ಟೇ, ಅವ್ರ ಕೈಗೆ ಏನು ಸಿಕ್ಕಿದ್ರು ಸಾಕು ಗೀಚ್ತಾನೆ ಇರ್ತಾರೆ. ಏನೋ ಒಂದು ಕಳೆ, ಅದು ಅವ್ರಿಗೆ ನೀವು ಚಾಕ್ ಪೀಸ್ ಕೊಟ್ಟರು ನಡೀತದೆ ಅಥವಾ ಇಜ್ಜಲು ಕೊಟ್ಟರು ನಡೀತದೆ. ಎಲ್ಲಿ ಕೂತಿದ್ರೆ ಅಲ್ಲಿ ಅವರು ಒಂದು ಕಳೆಗೆ ಸಂಬಂಧಪಟ್ಟಿದ್ದನ್ನು ಅಂಟ್ಕೊಂಡೇ ಇರ್ತಾರೆ. ಅವ್ರ ಪ್ರಪಂಚ ಎಷ್ಟು ಅವ್ರನ್ನ ಅವರು ಪ್ರೂವ್ ಆನ್ ಮಾಡ್ಕೊಳ್ಳೋದ್ರಲ್ಲೇ ಎಫರ್ಟ್ ಇರ್ತಾರೆ. ಸೊ ಹಾಗಾಗಿ ನಾವಿವಾಗ ಯೂನಿವರ್ಸ್ಗೆ ಹಣದ ವಿಷಯದಲ್ಲಿ ಯಾವ ರೀತಿ ಕನೆಕ್ಟ್ ಆಗಬೇಕು ಅಂದರೆ, ನಿಮ್ಮ ಪ್ರಪಂಚ ಏನು, ನಿಮಗೆ ದುಡ್ಡು ಬೇಕು ಅನ್ನೋದೇ ಸಬ್ಕಾನ್ಷಿಯಸ್ ಮೈಂಡ್ಗೆ ನೀವು ಹೇಗೆ ದುಡ್ಡಿಗೆ ಅಂಟ್ಕೊಂಡಿರಬೇಕು ಅನ್ನೋದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಕುಣಿಸ್ಬೇಕು. ಕೆಲಸ ಬಗ್ಗೆ ಯೋಚನೆ ಮಾಡ್ತಿದ್ರೆ ಕೆಲ್ಸದ ಕುಣಿಸ್ಬೇಕು, ಹಣದ ಬಗ್ಗೆ ಯೋಚನೆ ಮಾಡ್ತಿದ್ರೆ ಹಣದೇ ಪ್ರಪಂಚ ಆಗಿರಬೇಕು. ನೀವು ಬೇರೆ, ಹಣ ಬೇರೆ ಅಲ್ಲ. ನೀವಂದರೆ ಹಣ, ಹಣ ಅಂದರೆ ನೀವು ಆ ರೀತಿ ಅಂಟ್ಕೊಂಡಿರಬೇಕು. ಸೊ ಈ ರೀತಿ ನೀವು ನಿಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡ್ಗೆ ಪಿಚ್ ಮಾಡಬೇಕು. ಏನು, ನನಗೆ ಹಣ ಯಾವಾಗಲೂ ನನ್ನ ಹತ್ರ ಇರ್ತದೆ, ನನಗೆ ಬೇಕಾಗಿರೋ ಹಣ ನನ್ನ ಯಾವ ಜೀವನಕ್ಕೆ ಬೇಕಾಗಿರೋ ಸಂಪೂರ್ಣತ್ವ ಹೊಂದಿದ್ದೀನಿ, ಏ ನಾನು ಒಗ್ಗಟ್ಟಾಗಿ ಸಂಪೂರ್ಣತ್ವದಿಂದ ನನ್ನ ಜೀವನ ನಡೆಸ್ತಾ ಇದ್ದೀನಿ.
ನನಗೆ ಬೇಕಾಗಿರೋದಕ್ಕೆಲ್ಲ ಹಣ ಬರ್ತಾ ಇದೆ ನನ್ನ ಹತ್ರ. ಸಂಪೂರ್ಣತ್ವ ಅಂದ್ರೇ ಎಲ್ಲದನ್ನು ಇಲ್ಲಿ ಫುಲ್ಫಿಲ್ ಅಂತ, ಎಲ್ಲದಕ್ಕೂ ಆತನಿಗೆ ಎಷ್ಟು ಬೇಕು, ಯಾವ ಜೀವನ ಇಡೀ ಪೂರ್ತಿ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಹಣ ಸಿಗ್ತಾ ಇರ್ತದೆ. ಮತ್ತು ಇಲ್ಲಿ ಜೀವನ ಜೀವನ ಅಂತ ಅಂತ ಹೇಳಬಾರ್ದು, ಅಂದರೆ ಎಂಡ್ ಅನ್ನೋದು ಸೇರಿಸಬಾರ್ದು. ಇಲ್ಲಿ ನಿಮಗೆ ಜೀವನ ಎಂಡಿಂಗಲ್ಲಿ ನಿಮಗೆ ಹಣ ಬರೋಕ್ಕೆ ಅವಕಾಶ ಆಗುತ್ತೆ. ಸೊ ಹಾಗಾಗಿ ನಮ್ಮನ್ನು ಜೀವನ ಪೂರ್ತಿ ನಡೆಸೋದಕ್ಕೆ ಬೇಕಾಗಿರೋ ಹಣ ನನ್ನ ಹತ್ರ ಯಾವಾಗಲೂ ಬರ್ತಾ ಇರುತ್ತೆ. ಅದು ಪ್ರೆಸೆಂಟ್ ಟೆನ್ಸಲ್ಲೇ ಹೇಳ್ಕೊಬೇಕು ನೀವು. ಓಕೆ, ಈಗ ನಡೀತಾ ಇದ್ದಂಗೆ ನೀವು ವಿಜುವಲೈಸೇಷನ್ ಮಾಡಬೇಕು. ಅದನ್ನು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಚೆನ್ನಾಗೇ ನೀವು ಹೇಳ್ತಾ ಇರಬೇಕು. ಆ ಸಂದೇಶ ಅನ್ನೋದು ಕ್ಲಿಯರ್ ಆಗಿರಬೇಕು, ವಿತೌಟ್ ಫೇಲ್, ವಿತೌಟ್ ಡೌಟ್. ನಾನು ಇದನ್ನೇ ಪ್ರತಿನಿತ್ಯದ ವಿಡಿಯೋನಲ್ಲಿ ಹೇಳ್ತಾ ಇದ್ದೀನಿ. ಸೊ ಈಗ ಕೆಲಸದ ವಿಷಯಗಳಿಗೆ ಬಂದರೆ, ಅವರದೇ ಆದ ಕೆಲಸ ಅವರು ಯಾವಾಗಲೂ ಮಾಡ್ತಾ ಇದ್ದರೆ ಹಣ ಅನ್ನೋದು ಬರ್ತಾ ಇರುತ್ತೆ. ಅಂದರೆ ನಿಮಗೇನು ಹಣ ಬೇಕು ಬೇಕು ಬೇಕು, ನಿಮ್ಮ ಕೆಲಸ ಏನು, ನೀವು ಆ ಒಂದು ಕೆಲಸಕ್ಕೆ ಅಂಟ್ಕೊಂಡಿರೋದೇ ನಿಮ್ಮ ಕೆಲಸ ಆಗಿರಬೇಕು. ಅಂದರೆ ಹಣದನ್ನ ಬಯಸಿದ್ರು ಅಷ್ಟೇ, ಹಣಕ್ಕೆ ಅಂಟ್ಕೊಂಡಿರಬೇಕು. ಎಕ್ಸಾಂಪಲ್ಸ್ ನೋಡಿದ್ರಲ್ವಾ, ಈಗ ಒಂದು ಚಿಕ್ಕ ಮಗು ಇರುತ್ತೆ, ಯಾವಾಗಲೂ ಬ್ಯುಸಿಯಾಗೇ ಇರುತ್ತೆ. ಸೊ ಆ ರೀತಿ ನಮ್ಮ ಮೈಂಡ್ ಅನ್ನೋದು ಯಾವಾಗಲೂ ಬ್ಯುಸಿಯಾಗಿರಬೇಕು. ಹಣದ ವಿಷಯ ಅಂದರೆ ಹಣದ ಬಗ್ಗೆನೇ ನೀವು ಬರ್ಕೊಳ್ಳಿ, ನಿಮ್ಮ ಲಿಸ್ಟ್ಗಳನ್ನ ತೆಗೀರಿ. ನೀವೇನೇನು ಮಾಡ್ಬೇಕಂತಿದ್ದೀರಾ, ನೀವು ಏನು ಬಯಸ್ತಾ ಇದ್ದೀರಾ ಅದನ್ನೆಲ್ಲ ಲಿಸ್ಟ್ ತಗೊಂಡು ಯಾವುದೋ ಒಂದು ಯೆಲ್ಲೋ ಪೇಪರ್ ತಗೊಳ್ಳಿ, ರೆಡ್ ಪೆನಲ್ಲಿ ದಿನಕ್ಕೆ ಒಂದು ಹತ್ತು ಲಿಸ್ಟ್ ಬರೀರಿ, ಅಥವಾ ಹತ್ತು ಲಿಸ್ಟ್ ಬರೆದಿಟ್ಬಿಟ್ಟು ಡೈಲಿ ಅದನ್ನು ತೆಗೆದು ಓದ್ತಾ ಇರಿ. ಓಕೆ, ಈ ರೀತಿ ಮಾಡೋದ್ರಿಂದ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅನ್ನೋದು ಅದೇ ಮೆಸೇಜ್ನ ಅದು ಕ್ಯಾಚ್ ಮಾಡಿ ತಲೆನಲ್ಲಿ ಕುಣಿಸ್ಕೊಂಡ್ಬಿಟ್ಟಿರ್ತದೆ. ನಾನು ಈಗಾಗಲೇ ಹೇಳಿದೆ, ಒಂದು ಸ್ಟೂಡೆಂಟ್ ಥರ ನೀವು ಪ್ರಿಪೇರ್ ಆಗಬೇಕು. ಒಂದು ಕ್ವಶನ್ ಆನ್ಸರ್ ಮಾಡಬೇಕಂದ್ರೆ ಒಂದ್ಸಲಿ ಓದ್ಕೊಂಡ್ರೆ ಅಲ್ಲ, ಒಂದು ಹತ್ತು ಬಾರಿ ಅದನ್ನು ಓದ್ಕೊಂಡಿದ್ರೇ ನೀವು ಆನ್ಸರ್ ಮಾಡೋಕ್ಕಾಗುತ್ತೆ ಅಲ್ವಾ? ಸೊ ಹಾಗಾಗಿ ಪದೇ ಪದೇ ನಿಮ್ಮ ಒಂದು ಇಚ್ಛೆ ಇಚ್ಛೆಗಳನ್ನು, ನಿಮ್ಗೆ ಏನು ಬೇಕು ಅಂತ ಬಯಸ್ತಾ ಇದ್ದೀರಾ ಅದನ್ನು ಒಂದು ಯೆಲ್ಲೋ ಪೇಪರಲ್ಲಿ ರೆಡ್ ಪೆನಲ್ಲಿ ಬರೆದು ಮತ್ತೆ ಮತ್ತೆ ನೀವು ಫ್ರೀ ಸಿಕ್ಕಿದಾಗೆಲ್ಲ ಹೇಳ್ಕೊತಾ ಇರಿ. ಅವಾಗ ಅದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಈಸಿಯಾಗಿ ಕೂತ್ಕೊಳ್ಳುತ್ತೆ. ಅದೇ ನೀವು ಮಾಡಲಿಕ್ಕೆ ಟ್ರೈ ಮಾಡ್ತೀರಾ, ಅದರ ಜೊತೆನೇ ಎಂಗೇಜ್ ಆಗಿರೋದಕ್ಕೆ ನಿಮಗೆ ಫ್ರೀ ಆಗ್ತೀರಾ ನೀವು. ಓಕೆ, ಬೇರೆ ಒಂದು ಹೊರ ಪ್ರಪಂಚನ ಬಿಟ್ಬಿಟ್ಟು ನೀವಾಯಿತು, ನಿಮ್ಮ ಪ್ರಪಂಚ ಏನೋ ಹಣ, ಅಷ್ಟರಲ್ಲೇ ನೀವು ಫಿಕ್ಸ್ ಆಗ್ತೀರಾ. ನೀವೇನು ಬೇಕೋ ನಿಮ್ಮ ಕಣ್ಮುಂದೆ ತರಿಸ್ಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಜೊತೆಗೆ ಇಲ್ಲಿ ಯಾರೋ ಬರ್ತಾರೆ, ಏನೋ ಮಾಡ್ತಾರೆ, ಮೇಲೆ ಇದ್ದಾನೆ ಭಗವಂತ ಕೂತ್ಕೊಂಡು ನಮ್ಮ ಒಂದು ಹಣೆ ಬರಹ ಬರ್ದಿದ್ದಾರೆ ಅನ್ನೋ ಒಂದು ಕಾನ್ಸೆಪ್ಟ್ ಬಿಟ್ಬಿಡಿ. ಯಾಕಂದರೆ ಇಲ್ಲಿ ಯಾರ ಜೀವನವನ್ನು ಅವರೇ ತಿದ್ಕೊಬೇಕಾಗ್ತದೆ. ಹಾಗಾಗಿ ನಿಮಗೇನು ಬೇಕು ಅನ್ನೋದು ನೀವು ಲಿಸ್ಟ್ ಔಟ್ ಮಾಡಿ, ಏನು ನಿಮ್ಮ ಇಷ್ಟಾರ್ಥಗಳನ್ನು ಲಿಸ್ಟ್ ಔಟ್ ಮಾಡಿ. ಯಾರು ಬಂದು ನಿಮ್ಮ ಬರವಣಿಗೆ ಅಂದರೆ ಜಿ ನಿಮ್ಮ ಒಂದು ಹಣೆ ಬರಹನ ಫಿಕ್ಸ್ ಮಾಡಿರಲ್ಲ. ನಮಗೆ ಬರಲ್ಲ ಅಂದ್ರೇ ಅದು ನಮ್ಮ ಹತ್ರ ಬರಲ್ಲ. ಬರುತ್ತೆ, ನಾನು ರೆಡಿ ಇದ್ದೀನಿ welcome ಮಾಡ್ಕೊಳ್ಳೋದಕ್ಕೆ. ಈ ಅನಂತದಲ್ಲಿರೋ ಅನಂತ ಸಂಪತ್ತನ್ನು ನಾನು welcome ಮಾಡ್ಲೋದಕ್ಕೆ ಸದಾ ಸಿದ್ಧನಾಗಿದ್ದೀನಿ.
ಸೊ ನನಗೆ ಅಷ್ಟು ಖರ್ಚು ಮಾಡೋ ಕೆಪಾಸಿಟಿನೂ ಇದೆ ಅಂತ ಹೇಳ್ಕೊಬೇಕು. ಕೆಲವ್ರಿಗೆ ಹಣನ ಹ್ಯಾಂಡಲ್ ಮಾಡೋಕ್ಕಾಗೋದಿಲ್ಲ. ಅವ್ರ ಕೈಗೆ ಒಂದು ಹತ್ತು ಲಕ್ಷ ಕೊಟ್ಬಿಟ್ರೆ ಅದನ್ನು ಕೌಂಟ್ ಮಾಡೋದು ಗಡಿಬಿಡಿ ಇರ್ತದೆ. ಸೊ ಆ ಒಂದು ಕನ್ಫ್ಯೂಷನ್ಸ್ ಇರಬಾರ್ದು ಹಣದ ವಿಷಯದಲ್ಲಿ. ಹಾಗಾಗಿ ನಾನು ಖರ್ಚು ಮಾಡೋ ಕೆಪಾಸಿಟಿನೂ ನನಗಿದೆ, ಅಷ್ಟು ಧೈರ್ಯ ಇದೆ ನನಗೆ, ಅಷ್ಟು ನೀಡಿದೆ ನನಗೆ, ಸದಾಕಾಲ ಹಣ ಬರೋದಕ್ಕೆ ನಾನು ಅಷ್ಟು ವ್ಯವಸ್ಥೆಗಳು ಮಾಡ್ಕೊಂಡಿದ್ದೀನಿ. ಸೊ ಈ ಅನಂತದಲ್ಲಿರೋ ಅನಂತ ಸಂಪತ್ತನ್ನು ನಾನು welcome ಮಾಡೋಕ್ಕೆ ಸದಾ ಸಿದ್ಧನಾಗಿದ್ದೇನೆ ಅನ್ನೋದು ನಿಮಗೆ ನೀವು ಸ್ಟ್ರಾಂಗ್ ಆಗಿ ಬಿಲೀವ್ ಮಾಡಿ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಮೆಸೇಜನ್ನು ಬಿಡ್ರಿ. ಸೊ ನೆಕ್ಸ್ಟ್ ಕೆಲಸ ಎಲ್ಲ ಅದು ನೋಡ್ಕೊಳ್ಳುತ್ತೆ, ನಿಮ್ಗೆ ಏನು ಬೇಕೋ ನಿಮ್ಮ ಕಣ್ಮುಂದೆ ತರೋದಕ್ಕೆ ರೆಡಿ ಇರ್ತದೆ. ಸೊ ಇಲ್ಲಿ ಗ್ರಾಬವಿ ನಂಬರ್ ಹೇಳ್ಕೊಳ್ಳೋಣ. ಗ್ರಾಬವಿ ನಂಬರ್ ಅಂದರೆ ಇದನ್ನು ನೀವು ಇಪ್ಪತ್ತೊಂದು ದಿನ ಮೂವತ್ತೆಂಟು ಬಾರಿ ಹೇಳ್ಕೊಬೇಕು ಅಥವಾ ಬುಕ್ಕಲ್ಲಿ ಬರಿಬೇಕು. ಇದು ಏನಕ್ಕೆ ಅಂದರೆ ಪದೇ ಪದೇ ಹಣದ ಸಮಸ್ಯೆಗಳು ಬರ್ತಾ ಇರುತ್ತೆ. ಇದು ಟಿಪ್ಸ್ ವೈಸ್ ಅಂತ ನೀವು ಇಲ್ಲಿ ಟ್ರೈ ಮಾಡ್ಬೋದು. ಅಂದರೆ ಪ್ರಾಸೆಸ್ ಅಂತೂ ಯೂನಿವರ್ಸ್ಗೆ ಕನೆಕ್ಟ್ ಆಗಬೇಕು, ಸಬ್ಕಾನ್ಷಿಯಸ್ ಮೈಂಡ್ನ ನೀವು ನಿಮ್ಮ ಇಂಟೆನ್ಷನ್ ಪದೇ ಪದೇ ಹೇಳ್ತಾ ಇರಬೇಕು. ಅದು ಮೇಯ್ನಾಗಿ ಮಾಡಬೇಕಾಗಿರೋದು. ಸದಾಕಾಲ ನೀವು ಪಾಸಿಟಿವ್ ಆಗಿ ಮೆಸೇಜ್ನ ಬಿಡ್ತಾನೆ ಇರಬೇಕು. ಆದರೆ ಚಿಕ್ಕ ಚಿಕ್ಕ ಟಿಪ್ಸು, ಈಗ ಎಮರ್ಜೆನ್ಸಿ ಫಂಡ್ ಆಗಿರ್ಬೋದು, ಅದು ಕ್ಲಿಯರ್ ಮಾಡ್ತೀರಾ, ಇನ್ನೊಂದು ಬರುತ್ತೆ. ಈ ರೀತಿ ಹಣದ ಒಂದು ಸಮಸ್ಯೆಗಳೇನಿದೆ ಮತ್ತೆ ಮತ್ತೆ ರಿಪೀಟ್ ಆಗ್ತಾ ಇರುತ್ತೆ. ಈಗ ಒಂದು ಒಂದಕ್ಕೆ ಕಟ್ಟಿದ್ದೀರಾ ಅಂದ್ಕೊಳ್ಳಿ, ಯಾವುದೋ ಒಂದು ನೀವು ಪೇ ಮಾಡಬೇಕು, ಇ ಎಮ್ ಐ ಪೇ ಮಾಡಬೇಕು, ನೆಕ್ಸ್ಟ್ ಅದಾಯಿತು ಇನ್ನೊಂದು ಬರುತ್ತೆ. ಈ ರೀತಿ ಸಮಸ್ಯೆಗಳನ್ನೋದು ರಿಪೀಟ್ ಆಗದೆ ಕಡಿಮೆ ಆಗ್ಲಿಕ್ಕೆ, ಆದಷ್ಟು ಹಣದ ಸಮಸ್ಯೆಗಳು ಕಡಿಮೆ ಆಗೋಕ್ಕೆ ನಾನು ಇವಾಗ ಹೇಳ್ತಾ ಇರೋ ಈ ಗ್ರಾಬವಿ ನಂಬರ್ನ ಇಪ್ಪತ್ತೊಂದು ದಿನ ಮೂವತ್ತೆಂಟು ಬಾರಿ ಪ್ರತಿನಿತ್ಯ ಹೇಳ್ಕೊಬೇಕಾಗುತ್ತೆ. ಅದೇನು ಅಂದರೆ eight eight three five zero zero four ಅಂತ, eight eight three five zero zero four ಈ ನಂಬರ್ನ ನೀವು ಇಪ್ಪತ್ತೊಂದು ದಿನ ಮೂವತ್ತೆಂಟು ಬಾರಿ ಬರೀರಿ ಅಥವಾ ಹೇಳ್ಕೊಳ್ಳಿ, ಅಥವಾ ನಿಮ್ಮ ರೆಡ್ ಇಲ್ಲಿ ರೆಡ್ ಪೆನ್ ತಗೊಂಡು ಲೆಫ್ಟ್ ಹ್ಯಾಂಡ್ ಕಡೆ ಬರ್ಕೊಂಡು ಅದನ್ನು ಅವಾಗವಾಗ ನೋಡ್ತಾ ಇರಬಹುದು. ಓಕೆ, ಈ ಮೂರು ಪ್ರಾಸೆಸ್ಸು ಮಾಡಬಹುದು, ಹೇಳ್ಕೋಬಹುದು, ಬರಿಬಹುದು, ಕೈ ಮೇಲೆ ಬರ್ಕೊಂಡು ನೋಡ್ತಾ ಇರ್ಬೋದು. ಸದಾಕಾಲ ನಾವು ಅದನ್ನು ನೋಡ್ತಾ ಇದ್ರೆ ಏನಾಗುತ್ತಂದರೆ ನಮಗಿರೋ ಸಮಸ್ಯೆನ ಕ್ಲಿಯರ್ ಮಾಡ್ಕೊಬೇಕು ಅನ್ನೋದು ತಾನೇ ಮೆಸೇಜು. ನನ್ನ ಒಂದು ಸಮಸ್ಯೆ ಕ್ಲಿಯರ್ ಆಗಬೇಕು, ಹಣದ ಸಮಸ್ಯೆ ಅಂತ ಅದನ್ನ ನೋಡಿದಾಗೆಲ್ಲ ನೀವು ಹೇಳ್ಕೊತಾ ಇದ್ರೆ ಅದು ಕ್ಲಿಯರ್ ಆಗುತ್ತೆ. ಅದು ಪಾಸಿಟಿವ್ ಆಗಿರಬಹುದು, ನೆಗೆಟಿವ್ ಆಗಿರಬಹುದು. ನೀವು ಸದಾಕಾಲ ನೆಗೆಟಿವ್, ನನ್ನ ಹತ್ರ ಹಣ ಇಲ್ಲ, ಹಣ ಇಲ್ಲ, ಹಣ ಇಲ್ಲ ಅಂದರೆ ಹಣ ಇರೋದೇ ಇಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಅನಂತ ವಿಶ್ವದಲ್ಲಿರೋ ಅನಂತ ಸಂಪತ್ತನ್ನು ಯಾವತ್ಕ ಯಾವಾಗಲೂ ನಾನು welcome ಮಾಡಲಿಕ್ಕೆ ಸದಾ ಸಿದ್ಧನಾಗಿದ್ದೇನೆ, ನನಗೆ ಅಷ್ಟು ಕೆಪಾಸಿಟಿ ಇದೆ. ಈ ವರ್ಡ್ನ ಹೇಳ್ಕೊಳ್ಳಿ. ಸಂಪೂರ್ಣತ್ವ ಹೊಂದಿರೋ ಜೀವನವನ್ನು ನಾನು ನಡೆಸ್ತಾ ಇದ್ದೀನಿ, ಅದಕ್ಕೆ ಈ ಯೂನಿವರ್ಸ್ಗೆ thank you, ನನಗೆ thank you. First of all ನಿಮ್ಮನ್ನ ನೀವು ಬಿಲೀವ್ ಮಾಡ್ಕೊಬೇಕು, ನಿಮಗೆ ನೀವು thanks ಹೇಳ್ಕೊಬೇಕು. ಸೊ ನಿಮಗೂ thanks ಹೇಳ್ತಾ ಇರಿ, ನಿಮ್ಮ ಒಂದು ಇಂಟ್ಯೂಷನ್ಗೂ thanks ಹೇಳ್ತಾ ಇರಿ, ಅದು ವಿಜುವಲೈಸೇಷನ್ ಮಾಡ್ಕೊಳ್ಳಿ, ಚೆನ್ನಾಗಿ ನಡೀತಾ ಇದೆ ಅಂತ ಯೂನಿವರ್ಸ್ಗೂ thanks ಹೇಳ್ತಾ ಇರಿ. ಯಾವುದೇ ಒಂದು ಸಿಚುವೇಶನ್ಗೆ, ವಸ್ತುಗಾಗಿರಬಹುದು, ವಿಷಯಕ್ಕಾಗಿರಬಹುದು, ಹಣಕ್ಕಾಗಿರಬಹುದು, ಕೃತಜ್ಞತೆ ಅನ್ನೋದು ವ್ಯಕ್ತಪಡಿಸ್ತಾನೇ ಇರಬೇಕು. ಓಕೆ, ಇದೇ ಇವತ್ತಿನ ಕಾನ್ಸೆಪ್ಟ್. ನಾಲ್ಕು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. Thank you, thank you for watching.